ಗೋ ಮಾತಾ ಕಿ, ನಂದಿ ಮಹಾರಾಜ್ ಕಿ. ನಮ್ಮ ರಾಧಾ ಸುರಭಿ ಗೋಮಂದಿರದಿಂದ ಕಳೆದ 31ನೇ ತಾರೀಕಿಗೆ ಹೊರಟ ಈ ನಂದಿ ರಥವು ಇವತ್ತು ಸಿಂಧನೂರಿಗೆ ಬಂದು ತಲುಪಿದೆ. ನಂದಿ ಮತ್ತು ಆಕಳು ಗೋಮಾತೆ ಇದು ಎರಡು ಔಷಧಾಲಯವೂ ಹೌದು, ದೇವಾಲಯವೂ ಹೌದು. ಗೋಮಾತೆಯ ಶರೀರದಲ್ಲಿ 33 ಕೋಟಿ ದೇವರಿದ್ದಾರೆಂದು ಪ್ರತೀತಿ. ಔಷಧಾಲಯ ಹೇಗಂದ್ರೆ ಅದರ ಪಂಚಗವ್ಯ, ಗೋಮೂತ್ರ ಇರ್ಬೋದು, ಸೆಗಣಿ ಇರ್ಬೋದು, ತುಪ್ಪ ಇರ್ಬೋದು, ಮಜ್ಜಿಗೆ ಇರ್ಬೋದು, ಮೊಸರು ಇರ್ಬೋದು, ಎಲ್ಲದಿಂದ ಹಲವು ಪ್ರಕಾರದ ಔಷಧಾಲಯ ಆಗುತ್ತೆ. ಉದಾಹರಣೆಗೆ ಒಂದು ಧೂಪ ಅಂತ ಇದೆ. ಧೂಪ ನಾವು ಹಚ್ಚಿದ್ರೆ ಮೊದಲು ನಮಗೆ ಅಗರಬತ್ತಿಯನ್ನು ಯಾರು ಉರಿಸಬಾರ್ದು, ಧೂಪವನ್ನು ಉರಿಸಬೇಕು. ಅಗರಬತ್ತಿಯಲ್ಲಿ ಬಿದುರಿದೆ, ಅದು ಎಣ ತಗೊಂಡೋದ್ರು ಅದನ್ನು ಸುಡುದು ಸಹ ಇಲ್ಲ. ಇನ್ನೊಂದು ದಂತ ಮಂಜನ ಅಂತ ಮಾಡ್ತೀವಿ, ಹಲ್ಲುಜ್ಜು ಪುಡಿ. ಮೊದಲು ನಮ್ಮ ಹಿರಿಯರು ಕೂಡ ಏನು ಉಪಯೋಗಿಸ್ತಿದ್ರು? ಮಸಿ ಮತ್ತು ಇದ್ದಿಲು ಮತ್ತು ಉಪ್ಪು. ಬ್ರಿಟಿಷರು ಬಂದು, ಇದು ಇಂಗ್ಲಿಷ್ ಬಂದು ಏನ್ ಮಾಡಿದ್ರು ಬಿಸ್ನೆಸ್ ಕಾಸ್ಗೆ, ಇವರಿಗೆಲ್ಲ ಹಲ್ಲುಜ್ಜಲಿಕ್ಕೆ ಗೊತ್ತಿಲ್ಲ, ಇವರು ಇದ್ದಿಲು ಮತ್ತು ಇದರಲ್ಲಿ ಹಲ್ಲುಜ್ಜುತ್ತಾರಂತ. ಅವರೇನು ಪೇಸ್ಟ್ ತಂದ್ರು, ಒಳ್ಳೆ ಪೇಸ್ಟ್, ವೈಟ್ ವೈಟ್ ಇರೋದನ್ನು ಪೇಸ್ಟ್ ತಂದು ನಿಮ್ಮನ್ನು ಮಂಗ ಮಾಡಿದ್ರು. ಈಗ ಜಾಹೀರಾತು ಬರ್ತದೆ ನೋಡಿದ್ರ, ನಿಮ್ಮ ಪೇಸ್ಟ್ಗಳಲ್ಲಿ ಉಪ್ಪು ಇದೆಯಾ, ನಿಮ್ಮ ಪೇಸ್ಟ್ಗಳಲ್ಲಿ ಚಾರ್ಕೋಲ್ ಅಂದ್ರೆ ಮಸಿ ಇದೆಯಾ? ಹಾಗೆ ಈಗ ನಾವು ವಾಪಸ್ ತಂದಿದ್ದೇವೆ. ಇಲ್ಲಿ ದಂತಮಂಜನ ಅಂತ ಸಿಗುತ್ತೆ. ಆಕಳಿನ ಸೆಗಣಿಯಿಂದ ಬೇರೆನಿಂದ ಮಾಡಿದ ಒಂದು ದಂತಮಂಜನ ಅಂತ, ಅದಕ್ಕೆ 16 ಪ್ರಕಾರದ ಬೇರೆ ಬೇರೆ ವಿಧದ ಜಡಿಬೂಟಿಗಳಿಂದ ಸೇರಿಸಿದ್ದು ಇದು ದಂತಮಂಜನ ಮಾಡಿದ್ದೇವೆ, ಅದು ಇಲ್ಲಿ ಸಿಗುತ್ತೆ. ಮತ್ತೆ ಗೋಮೂತ್ರದಿಂದ ನೇತ್ರಜ್ಯೋತಿ ಅಂತ ಮಾಡುತ್ತೆ. ನೇತ್ರಜ್ಯೋತಿ ಕಣ್ಣಿಗೆ ಹಾಕುವಂತ ಔಷಧಿ, ತುಂಬಾ ಪವರ್ಫುಲ್, ಪೊರೆ ಇದ್ರೆ ಸಹ ಹೋಗುತ್ತೆ. ಬೆಂಗಳೂರಿಂದ ನನಗೆ ಕೆಲವು ಸಮಯದಿಂದ ಫೋನ್ ಮಾಡ್ತಾರೆ, ನನ್ಗೊಂದು ನೇತ್ರಜ್ಯೋತಿ ಕಳಿಸಿ, ನೇತ್ರಜ್ಯೋತಿ ಕಳಿಸಿ ಅಂತ. ನಿನ್ನೆ ಪುನಃ ಫೋನ್ ಮಾಡಿದ್ರು. ಡೈಲಿ ಫೋನ್ ಮಾಡಿ ಹೇಳ್ತಾರೆ, ನೇತ್ರಜ್ಯೋತಿ ಕಳಿಸಿ, ನೇತ್ರ ಕಳಿಸಿ. ನಾನು ಹೇಳ್ತೇನೆ ಯಾಕೆ ಮಾರ್ರೆ ಅಂತ. ನಮ್ಮ ಅಜ್ಜನಿಗೆ ಕಣ್ಣಿನಲ್ಲಿ ಪೊರೆ ಇತ್ತು, ನಾವು ಹಾಸ್ಪಿಟಲ್ಗೆ ಆಪರೇಷನ್ಗೆ ಹೇಳಿದ್ರು ಡಾಕ್ಟ್ರು, ನಾವು ಹೋಗ್ಲಿಲ್ಲ, ಇದನ್ನು ಹಾಕಿದ್ರೆ ಸರಿ ಆಯ್ತು, ಸರಿ ಆಯ್ತಲ್ಲ ಇನ್ನು ಬಿಡಿ ಅಂತ ಹೇಳ್ತೇನೆ. ನನಗೆ ಈಗ ಟೈಮ್ ಇಲ್ಲ ಕೊಡ್ಲಿಕ್ಕೆ, ಒಂದು ಇಲ್ಲ ಇನ್ನೊಬ್ಬರಿಗೆ ಪೊರೆ ಆಗಿದೆ ಅವರಿಗೆ ಅಂತ. ಹಾಗೆ ಗೋಮೂತ್ರದಿಂದ ಕಣ್ಣಿನ ಒಂದು ಔಷಧಿ ಮಾಡಿದ್ದೇವೆ, ಅದು ಒಳ್ಳೆಯದು. ಧೂಪ ಮಾಡಿದ್ದೇವೆ. ಗೋಮೂತ್ರ ಅರ್ಕ, ತುಳಸಿ ಅರ್ಕ ಅಂತ ಕ್ಯಾನ್ಸರ್ಗೆ ಸಹ ಆಗುತ್ತೆ. ಮತ್ತೆ ದಮ್ ಬರುವವರಿಗೆ ದಮ್ ಇದಾಗುತ್ತೆ. ಅಂದ್ರೆ 33 ಪ್ರಕಾರದ ಔಷಧಿ ಗೋಮೂತ್ರದಿಂದ ಮಾಡ್ತಾ ಇದ್ದೇವೆ ನಾವು.
ಗೋವು ನಮ್ಮನ್ನು ಸಾಕುತ್ತೇವೆ ವಿನಃ ನಾವು ಗೋವನ್ನು ಸಾಕುವುದಿಲ್ಲ. ಆದ್ರಿಂದ ನೀವು ಯಾರಾದ್ರೂ ಗೋ ಪ್ರಾಡಕ್ಟ್, ಗೋವಿನ ಉತ್ಪನ್ನಗಳನ್ನು ಕಳೆಯುವುದಾದ್ರೆ ನಮ್ಮಲ್ಲಿಗೆ ಬಂದ್ರೆ ನಾವು ಕಲಿಸ್ತೇವೆ. ಎಲ್ಲರಲ್ಲಿ ವಿನಂತಿ, ಗೋವನ್ನು ಸಾಕಿ ನಂದಿಯನ್ನು ಉಳಿಸಿ. ನಮ್ಮೂರ್ ಕಡೆ ಆಕಳನ್ನು ಕಲಿಸ್ತೇವೆ, ಆಕಳು ಸಾಕ್ತೇವೆ. ಆ ಕಡೆಯಿಂದ ಇಲ್ಲಿ ನಂದಿ ಮಹಾರಾಜನ ಕಳಿಸಿ. ಸಮುದ್ರ ಬ್ರಹ್ಮ ಇದ್ದದಂತ ಅಂತ ಬಿರಾದಾರ್ ಸಾರ್ ಹೇಳಿದ್ರು. ಸಮುದ್ರ ಬ್ರಹ್ಮ, ನಿಮ್ ಕಡೆ ವಿಷ್ಣು, ಇಲ್ಲಿ ಶಿವ. ಯಾಕಂದ್ರೆ ಇಲ್ಲಿ ಆಕಳು ಸಾಕ್ತಿದ್ದಾರೆ, ನಮ್ ಕಡೆ ಆಕಳು ಸಾಕ್ತಾರೆ, ಇಲ್ಲಿ ನಂದಿ ಮಹಾರಾಜ್ ಸಾಕ್ತಿದ್ದಾರೆ. ಹಾಗೆ ನಾವು 88 ದಿವಸ ಕರ್ನಾಟಕ ರಾಜ್ಯಾದ್ಯಂತ ನಂದಿ ರಥಯಾತ್ರೆ ಇಟ್ಕೊಂಡ್ರೆ ನಂದಿ ಉದ್ದೇಶ ಒಂದೇ ಉದ್ದೇಶ ಅಲ್ಲ, ಪ್ರಕೃತಿ ಉಳಿಸಬೇಕು, ಮಣ್ಣು ಉಳಿಸಬೇಕೆಂಬ ಉದ್ದೇಶದಿಂದ ಪ್ರತಿ ಗ್ರಾಮಕ್ಕೆ ಹೋಗಿ ನಂದಿ ಉಳಿಸುವ ಬಗ್ಗೆ ಪ್ರಚಾರ ಮಾಡುತ್ತಾ ಹೋಗ್ತಾ ಇರ್ತೇವೆ. ಮುಂದಿನ 27 ತಾರೀಕಿಗೆ ಮುದ್ದೇನಹಳ್ಳಿ ನಂದಿ ಬೆಟ್ಟದಲ್ಲಿ ಮಹಾಶಿವರಾತ್ರಿಯ ಒಂದು ದೊಡ್ಡ ಮಟ್ಟದ ಒಂದು ಪ್ರೋಗ್ರಾಮ್ ಇರುತ್ತೆ. ರಿಟರ್ನ್ ಮಾರ್ಚ್ 29ಕ್ಕೆ ಮಂಗಳೂರಿಗೆ ರಾಮನವಮಿ ಉತ್ಸವ, ಆವತ್ತು ಸಮಾರೋಪ ಸಮಾರಂಭ ಇರುತ್ತೆ. ಹಾಗೆ 88 ದಿವಸ ನಾವು ನಂದಿ ರಥ ಯಾತ್ರೆ ಅಂದ್ರೆ ಎಲ್ಲರನ್ನು ಗೋಮಾತೆ ಉಳಿಬೇಕು. ಗೋ ಉಳಿದರೆ ಧರ್ಮ ಉಳಿಯುತ್ತೆ, ಗೋ ಉಳಿದ್ರೆ ಈ ಭೂಮಿ ಉಳಿಯುತ್ತೆ. ಮುಂದಿನ ಭವಿಷ್ಯದ ಮಕ್ಕಳಿಗೋಸ್ಕರ ಏನಾದರೂ ಈ ಭೂಮಿಗೆ ನಾವು ಕೊಡ್ಬೇಕು. ಉದಾಹರಣೆಗೆ ನಾವು ಟಾಯ್ಲೆಟ್ಗೆ ಹೋಗುತ್ತೆ, ಟಾಯ್ಲೆಟ್ ಅಲ್ಲಿ ಎಲ್ಲ ಗಲೀಜು ಮಾಡಿ ಬರ್ತೇವೆ. ನೆಕ್ಸ್ಟ್ ಹೋದವನು ಬೈತಾನೆ, ಎಂತ ಮಾಡಿ ಗಲೀಜು ಮಾಡಿ ಹೋಗಿದ್ದಾನೆ ಅಂತ. ಹಾಗೆ ಈ ಭೂಮಿಯಲ್ಲಿ ನಾವು ಶಾಶ್ವತವಾಗಿ ಯಾರೂ ಇರುವುದಿಲ್ಲ, ಸ್ವಲ್ಪ ದಿವಸ ಬದುಕು. ಭವಿಷ್ಯದ ಮಕ್ಕಳಿಗೆ ನಾವು ಈ ಭೂಮಿಯನ್ನು ಬಿಟ್ಟು ಹೋಗೋಣ, ಒಳ್ಳೆಯ ರೀತಿಯಲ್ಲಿ ಬಿಟ್ಟು ಹೋಗೋಣ. ರಾಸಾಯನಿಕ ಹಾಕಿ ಭೂಮಿಯನ್ನು ಸತ್ವಹೀನವಾಗಿ ಮಾಡುವುದು ಬೇಡ. ಒಳ್ಳೆಯ ಪದಾರ್ಥ ತಿನ್ನಿಸೋಣ ಜನರಿಗೆ, ಅವರು ಒಳ್ಳೆಯ ಒಂದು ಕೆಲಸ ಮಾಡಿ ಈ ಭೂಮಿಯಿಂದ ಓಡೋಣ. ಎಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಮಿಸುತ್ತೇನೆ.